ಬೆನ್ನು ನೋವಿಗೆ ಕಾರಣ ಮತ್ತು ಪರಿಹಾರ. ಬೆನ್ನು ನೋವಿಗೆ ಪ್ರಮುಖ ಕಾರಣಗಳೆಂದರೆ ಕುಳಿತು ಕೆಲಸ ಮಾಡುವ ರೀತಿ, ಹೊಟ್ಟೆಯ ಮಾಂಸಖಂಡಗಳ ನಿಶಕ್ತಿ, ಮೂಳೆಯ ಸವೆತ ಇವುಗಳು ಅತಿಯಾದ ಬೆನ್ನು ನೋವಿಗೆ ಕಾರಣ. ಬೆನ್ನು ನೋವು ತೀವ್ರವಾದ ಮೇಲೆ ಗಮನ ಹರಿಸುವುದು. ಬೆನ್ನು ನೋವು ಪ್ರಾರಂಭವಾದ ಕೂಡಲೇ ಚಿಕಿತ್ಸೆ ಪಡೆಯುವುದು ಒಳ್ಳೆಯದು. ಸಾಮಾನ್ಯ ಬೆನ್ನು ನೋವು ಇದ್ದರೆ ಹೆಚ್ಚು ಗಮನ ಕೊಡುವುದು ಅತೀ ವಿರಳ. ಎಂಟು ಹತ್ತು ದಿನಗಳ ನಂತರವೇ ನೋವು ಪೀಡಿಸುತ್ತಿದ್ದರೆ ಅದರ ಶಮನಕ್ಕೆ ಗಮನ ಹರಿಸುವುದು. ಬೆನ್ನು ನೋವಿಗೆ ಪರಿಹಾರವೇನು? ಬಹಳ ಹೊತ್ತು ಒಂದೇ ಭಂಗಿಯಲ್ಲಿ ಕೂತು ಕೆಲಸ ಮಾಡುವವರು ಆ ಭಂಗಿಯನ್ನು ಬದಲಾಯಿಸುತ್ತಿರಬೇಕು. ವಿಶೇಷವಾಗಿ ಕುತ್ತಿಗೆಯ ಸುತ್ತ ಉಂಟಾಗುತ್ತಿರುವ ಮಾಂಸಖಂಡಗಳ ಬಿಗಿತವನ್ನು ಸರಳಗೊಳಿಸಲು ಸಾಕಷ್ಟು ಸಮಯ ತೆಗೆದುಕೊಳ್ಳಬೇಕು. ಭಾರವಾದ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವಾಗ ಎರಡೂ ಕೈಗಳಿಗೂ ಸಮಾನವಾದ ಭಾರ ಇರುವಂತೆ ಗಮನಿಸಬೇಕು. ಒಂದೇ ಬಾರಿ ಎರಡು ರೀತಿಯ ಚಲನೆಗಳನ್ನು ಮಾಡಬಾರದು. ಸರಳ ವ್ಯಾಯಾಮ. ಬೆನ್ನು ಹಾಗೂ ಹೊಟ್ಟೆಯ ಭಾಗಗಳಿಗೆ ಸರಳ ವ್ಯಾಯಾಮ ಅಗತ್ಯ. ಮೈಕೈ ಸಡಲಗೊಳಿಸುವುದು. ಭುಜಗಳನ್ನು ಮೇಲಕ್ಕೂ ಕೆಳಕ್ಕೂ ಮಾಡುವುದು. ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ವೃತ್ತಾಕಾರದಲ್ಲಿ ಚಲಿಸುತ್ತಿರುವುದು. ಅತ್ತಿತ್ತ ಸೊಂಟವನ್ನು ಚಲಿಸುತ್ತಿರಬೇಕು. ಸೊಂಟವನ್ನು ಮುಂದಕ್ಕೆ ಬಾಗಿ ಕೈಗಳಿಂದ ಕಾಲಿನ ಮೊಣಕಾಲು ಮತ್ತು ಪಾದಗಳನ್ನು ಸಾಕಷ್ಟು ಸಾಧ್ಯವಾದಷ್ಟು ಕೆಳಕ್ಕೆ ಬಾಗುತ್ತಾ ಹೆಬ್ಬೆರಳನ್ನು ಮುಟ್ಟಬೇಕು. ಎತ್ತರಕ್ಕೆ ತಕ್ಕ ಹಾಗೆ ತೂಕ ಇದೆಯೇ ಎಂಬುದನ್ನು ಪರೀಕ್ಷಿಸಿಕೊಳ್ಳಬೇಕು. ಸರಿಯಾದ ತೂಕ ಇಳಿಸಿಕೊಳ್ಳುವಂತೆ ಪ್ರಯತ್ನಿಸಬೇಕು. ಪ್ರತಿದಿನ ಸಾಕಷ್ಟು ನಿದ್ರೆ, ವಿಶ್ರಾಂತಿ ದೇಹಕ್ಕೆ ಅವಶ್ಯಕ. ಬೆನ್ನು ನೋವು ಶರೀರದ ಯಾವುದೇ ಕಾಯಿಲೆಯ ಲಕ್ಷಣವಾಗಿರಬಹುದು. ಕುತ್ತಿಗೆಯ ಸ್ಪಾಂಡಿಲೈಟಿಸ್, ಕ್ಯಾನ್ಸರ್, ಮೂತ್ರಕೋಶ ತೊಂದರೆ, ಮೂಳೆ ಸವೆತದ ಸಮಸ್ಯೆ, ಆರ್ಥ್ರೈಟಿಸ್, ಸಂಧಿವಾತ, ಪಿತ್ತಕೋಶ.